ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season 12ರ ಸ್ಪರ್ಧಿಯಾಗಿ ಜಾಹ್ನವಿ ಅವರು ಕೂಡ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಜಾಹ್ನವಿ ಯಾರು ಅಂತ ನಿಮಗೆಲ್ಲ ಮೊದಲೇ ಗೊತ್ತೇ ಇದೆ, ಜಾಹ್ನವಿ ಬಗ್ಗೆ ಪರಿಚಯ ಕೂಡ ಇದೆ. ಇನ್ನು ಗಿಚ್ಚಿಗಿಲಿಗಿಲಿ ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸಿಕೊಂಡಿದ್ರು ಜಾಹ್ನವಿ ಅವರು. ಗಿಚ್ಚಿಗಿಲಿಗಿಲಿ ಖ್ಯಾತಿಯ ಜಾಹ್ನವಿ ತಮ್ಮ ಡಿವೋರ್ಸ್ ಸತ್ಯವನ್ನ ಬಿಗ್ ಬಾಸ್ ಮನೆಯಲ್ಲಿ ರಿವೀಲ್ ಮಾಡಿದ್ದಾರೆ. ಡಿವೋರ್ಸ್ ಪಡೆಯುವ ಮುನ್ನವೇ ತಮ್ಮ ಸ್ನೇಹಿತೆಯನ್ನೇ ಪತಿ ಮದುವೆಯಾಗಿದ್ರು ಎಂಬ ಸತ್ಯವನ್ನ ಜಾಹ್ನವಿ ಇಲ್ಲಿ ಬಾಯ್ಬಿಟ್ಟಿದ್ದಾರೆ. ನ್ಯೂಸ್ ಆಂಕರ್ ಆಗಿ ಗಿಚ್ಚಿಗಿಲಿಗಿಲಿ ರನ್ನರ್ ಅಪ್ ಆಗಿ ಜಾಹ್ನವಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಡಿವೋರ್ಸ್ ಕಥೆಯನ್ನ ಜಾಹ್ನವಿ ಬಿಚ್ಚಿಟ್ಟಿದ್ದಾರೆ. ಡಿವೋರ್ಸ್ ಪಡೆಯುವ ಮುನ್ನವೇ ಪತಿ ಬೇರೊಂದು ಮದುವೆ ಆಗಿದ್ರು ಎಂಬ ಸತ್ಯವನ್ನ ಜಾಹ್ನವಿ ಬಿಚ್ಚಿಟ್ಟಿದ್ದಾರೆ. ಇನ್ನು ಪತಿ ಮದುವೆ ಆಗಿರೋದು ಬೇರೆ ಯಾರನ್ನೋ ಅಲ್ಲ, ತಮ್ಮ ಸ್ನೇಹಿತೆಯನ್ನೇ ಎಂಬ ಕಹಿ ಸತ್ಯವನ್ನ ಜಾಹ್ನವಿ ಬಿಗ್ ಬಾಸ್ ಮನೆಯಲ್ಲಿ ರಿವೀಲ್ ಮಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ವಿಜಯದಶಮಿ ಹಬ್ಬದ ಸಂಭ್ರಮವಿತ್ತು. ಹಬ್ಬದ ಸಂಭ್ರಮದ ನಡುವೆಯೇ ತಮ್ಮ ಜೀವನದ ಕಹಿ ಘಟನೆಯನ್ನ ಜಾಹ್ನವಿ ನೆನೆದಿದ್ದಾರೆ. ನಮ್ಮದು ಸಂಪ್ರದಾಯಸ್ಥ ಕುಟುಂಬ, ಹೊರಗಡೆ ಜನ ಏನಾದರೂ ಅಂತಾರೆ ಅಂತ ಇಬ್ಬರನ್ನು ಒಂದು ಮಾಡಿ ಒಂದು ಮಾಡಿ ಕಳಿಸ್ತಾ ಇದ್ರು. ಆಮೇಲೆ ಏನೋ ಒಂದು ಆಯಿತು, ಅದನ್ನು ನೋಡಿ ಇಷ್ಟಾದ ಮೇಲೆ ಬೇಡ ಅಂದರು. ಅದಾದಮೇಲೆ ದೂರಾನೇ ಇದ್ವಿ, ನೋಡೋಣ ಏನಾದರೂ ಬದಲಾಗಬಹುದೇನೋ ಅಂತ. ಇನ್ನೂ ಅಫಿಷಿಯಲ್ ಆಗಿ ಡಿವೋರ್ಸ್ ಕೂಡ ಆಗಿರಲಿಲ್ಲ. ಎರಡು ಎರಡೂವರೆ ವರ್ಷವಾದರೂ ಕೂಡ ಅಫಿಷಿಯಲ್ ಆಗಿ ಡಿವೋರ್ಸ್ ಆಗಿರಲಿಲ್ಲ. ಆದರೆ ಒಂದು ಶಾಕಿಂಗ್ ಏನಂದರೆ, ಡಿವೋರ್ಸ್ ಆದಮೇಲೆ ನನಗೆ ಗೊತ್ತಾಗಿದ್ದು, ಡಿವೋರ್ಸ್ ಆಗೋಕ್ಕಿಂತ ಮುನ್ನವೇ ಅವರದ್ದು ಮದುವೆ ಆಗಿ ಒಂದು ಮಗು ಕೂಡ ಇತ್ತು. ಇದು ಅವಳು ನನ್ನ ಫ್ರೆಂಡ್ ಅಂತ ಜಾಹ್ನವಿ ಕೂಡ ತೆರೆದಿಟ್ಟಿದ್ದಾರೆ. ಇನ್ನು ನಾವು ದೂರ ಆಗಿದ್ವಲ್ಲ, ಆಗಿನ್ನೂ ಡೈವರ್ಸ್ ಆಗಿರಲಿಲ್ಲ, ಆ ಗ್ಯಾಪ್ನಲ್ಲಿ ಮದುವೆ ಆಗಿ ಮಗುನೂ ಕೂಡ ಇದೆ. ನನಗೆ ಶಾಕ್ ಆಗೋಯ್ತು. ಅವಳ ನನ್ನ ಫ್ರೆಂಡ್, ನನ್ನ ಜೊತೆಗೆ ಇದ್ದವಳು, ಇವರಿಗೆ ಹೇಗೆ ಕನೆಕ್ಟ್ ಆದಳೋ, ಮದುವೆಯಾಗಿ ಮಗುನೂ ಇದೆಯಾ ಅನ್ನಿಸ್ತು. ಇದೊಂಥರ ಸಿನಿಮಾ ಸ್ಟೋರಿ ಆಗೋಯ್ತು ಅಂತ ಹೇಳಿ ಆಘಾತವನ್ನು ವ್ಯಕ್ತಪಡಿಸಿದ್ದಾರೆ ಜಾಹ್ನವಿ ಅವರು. ಇನ್ನು ಇಬ್ಬರು ಚೆನ್ನಾಗಿರಲಿ, ಹಣೆ ಬರಹ ಅಷ್ಟೇ, ಇವರ ಜೊತೆ ಇಷ್ಟೇ ದಿನ ಸಂಸಾರ ಮಾಡಬೇಕು ಅಂತ ಇರುತ್ತೆ. ಎಷ್ಟೇ ಒಂದು ಮಾಡೋಕ್ಕೆ ಪ್ರಯತ್ನ ಪಟ್ಟರೂ ಆಗಲ್ಲ, ಸ್ವಲ್ಪ ಶಾಕ್ ಆಗುತ್ತೆ, ಬೇಜಾರಾಗುತ್ತೆ ಅಂತ ಹೇಳಿ ಜಾಹ್ನವಿ ಕಣ್ಣೀರು ಸುರಿಸಿದ್ದಾರೆ. ಇನ್ನು ನನಗೆ ಒಬ್ಬ ಮಗ ಇದ್ದಾನೆ, ನಾನು ಜೊತೆಯಲ್ಲೇ ಇರುವಾಗಲೇ ಅವರಿಗೆ ಬೇರೆ ಮದುವೆ ಆಗಿ ಮಗು ಇತ್ತು, ಅದಕ್ಕೆ ನಾನು ಬಿಟ್ಟಿದ್ದು ಸುಮ್ಮನೆ ಏನಲ್ಲ ಅಂತ ಮಲ್ಲಮ್ಮ ಜೊತೆ ಕೂಡ ಮಾತನಾಡುವಾಗ ತಮ್ಮ ಡಿವೋರ್ಸ್ ಬಗ್ಗೆ ಮಾತನಾಡಿದ್ರು. ಈ ರೀತಿಯಾಗಿ ತಮ್ಮ ಡಿವೋರ್ಸ್ ವಿಚಾರದ ಬಗ್ಗೆ ನಟಿ ಜಾಹ್ನವಿ ಅವರು ಹೇಳಿಕೊಂಡಿದ್ದಾರೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಸ್ಪರ್ಧೆಗೆ ಕಾಣಿಸ್ಕೊಳ್ತಿರುವಂಥ ಜಾಹ್ನವಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.